ಗೊತ್ತಿದೆ, ಈಗಾಗಲೇ ಒಂದು ವಾರದಿಂದ ಜಾತಿ ಗಣತಿದೇನೆ ಕೇಳಿ ಬರ್ತಾ ಇದೆ. ಅದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗ ನಾವು ಗಾಣಿಗರ ಜಾತಿಗೆ ಒಂದು ಅನ್ಯಾಯ ಆಗಿದೆ ಅಂತೇಳಿ ಹೇಳ್ಬೋದು. ಏನಪ್ಪಾ ಅನ್ಯಾಯ ಅಂತಂದ್ರೆ, ನಮ್ದು ಜಾತಿ ಗಣತಿಯಲ್ಲಿ ಕೇವಲ 6,86,428 ಜನಸಂಖ್ಯೆ ಅಂತೇಳಿ ತೋರಿಸಿದಾರೆ. ನಾವು ರಾಜ್ಯದಲ್ಲಿ ಇರುವುದು ಒಟ್ಟಾರೆ ಒಂದು 40 ಲಕ್ಷಕ್ಕಿಂತ ಹೆಚ್ಚು ಜನ ಇದ್ದೀವಿ. ತಾವೆಲ್ಲ ಗಮನಿಸ್ಬೋದು, ಕೇವಲ ಇಲ್ಲಿ ಬಾಗಲಕೋಟೆ ಮತ್ತು ವಿಜಯಪುರ ಅಖಂಡ ಜಿಲ್ಲೆ ಒಳಗನ ನಮ್ದು 6 ಲಕ್ಷ ಜನ ಆಗುತ್ತೆ. ಆಮೇಲೆ ಬಾಗಲಕೋಟೆಯಲ್ಲಿ ಲೋಕಸಭಾ ಮತಕ್ಷೇತ್ರದೊಳಗ ಹತ್ರ ಒಂದು 2 ಲಕ್ಷ ಜನ ನಮ್ಮೂರಿದಾರೆ, ಮತದಾರ ಇದಾರೆ. ಆಮೇಲೆ ಉಳಿದು ಮತ್ತ ಮಕ್ಕಳು ಇನ್ನೂ ಇದು ಇದ್ದವರು ಎಲ್ಲ ನೋಡಿದ್ರೆ 1 ಲಕ್ಷ ಜನ ಸರಳ ಆಗ್ತಾರೆ. ಒಟ್ಟಾರೆ ನಮ್ದು ಬಾಗಲಕೋಟೆಯಲ್ಲೇನೋ ಒಂದು 6 ಲಕ್ಷ, ವಿಜಯಪುರ ಬಾಗಲಕೋಟೆಯಲ್ಲೇನೋ ಒಂದು 6 ಲಕ್ಷ ಜನ ಇದ್ದಾರೆ. ಆದ್ರೆ ಈ ವರದಿ ಒಳಗೆ ಏನಾಗಿದೆ ಅಂದ್ರೆ ಕೇವಲ 6,86,428 ತೋರಿಸಿದ್ದಾರೆ. ಇದಕ್ಕೆ ನಮ್ದು ವಿರೋಧ ಇದೆ. ಆಮೇಲೆ ನಾವು ಈ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯನವ್ರಿಗೆ ಏನ್ ಹೇಳಕತ್ತೀವಿ ಅಂತಂದ್ರೆ, ಸಿದ್ದರಾಮಯ್ಯನವರೇ, ನಮ್ಗೆ ಇದು ನೀವು ಅನ್ಯಾಯ ಮಾಡ್ತಾ ಇದ್ದೀರಿ, ನಮ್ಮ ಜನಸಂಖ್ಯೆನ ನೀವು ಕಡಿಮೆ ಮಾಡಿ ನಮ್ಮನ್ನ ತುಳಿತಾ ಇದ್ದೀರಿ, ದಯವಿಟ್ಟು ಆ ರೀತಿ ಮಾಡಬೇಡ್ರಿ. ತಮ್ಗೆಲ್ಲ ಗೊತ್ತಿರ್ಬೋದು, ಸಿದ್ದರಾಮಯ್ಯನವರೇ, ಲಕ್ಷ್ಮಣ್ ಸವದಿ ಅವ್ರು ಏನಾರ ಕಾಂಗ್ರೆಸ್ಸಿಗೆ ಬರ್ಲಿಲ್ಲ ಅಂದ್ರೆ ನಿಮ್ಗೆ ಬಹುಮತನ ಸಿಗ್ತಾ ಇರ್ಲಿಲ್ಲ. ಲಕ್ಷ್ಮಣ್ ಸವದಿ ಅವರು ಕಾಂಗ್ರೆಸ್ಸಿಗೆ ಬಂದ ಮೇಲೆ ಸುಮಾರು 25ರಿಂದ 30 ಕ್ಷೇತ್ರಗಳಿಗೆ ತೆರಳಿ ಅವರೆಲ್ಲ ಪ್ರಚಾರ ಮಾಡಿ ಅವರು ನಿಮ್ಗೆ ಗೆಲ್ಲಿಸ್ಕೊಟ್ಟಿದಾರ. ಅದೇನಂತಂದ್ರೆ ಅವರು ನಮ್ಮ ಸಮಾಜದವರಿಂದ ನಮ್ಮ ಸಮಾಜ ಅವರು ಹೇಳಿದಂಗೆ ಕೇಳ್ತು, ನಮ್ಮ ಸಮಾಜ ಅವ್ರ ಬೆಂಬಲಕ್ಕೆ ನಿಂತೈತಿ. ಅದರಿಂದ ನೀವು ನಿಮ್ಮ ಸರ್ಕಾರ ಬರ್ಲಿಕ್ಕೆ ಕಾರಣ ಆಯ್ತು. ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ 70ರಿಂದ 80 ಕ್ಷೇತ್ರದ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಗಾಣಿಗರು ನಿರ್ಣಾಯಕವಾಗಿದ್ದಾರೆ. ಪ್ರತಿಯೊಂದು ಕ್ಷೇತ್ರಕ್ಕೆ ನಿರ್ಣಾಯಕರಾಗಿದ್ದಾರೆ. ಅದಕ್ಕೆ ದಯವಿಟ್ಟು ನಮ್ಮ ಗಾಣಿಗರಿಗೆ ತುಳಿಲಿಕ್ಕೆ ಹೋಗ್ಬೇಡ್ರಿ. ಇದನ್ನ ಮುಂಬರುವ ದಿನಗಳಲ್ಲಿ ಈ ವರದಿ ಏನಿದೆಯಲ್ಲ ಇದನ್ನ ಸರಿಪಡಿಸಿ ನಮ್ಮ ಜನಸಂಖ್ಯೆ ಎಷ್ಟಿದೆ ಅನ್ನೋದು, ನಮ್ದು ಒಂದೇ ಜನಸಂಖ್ಯೆ ಅಲ್ಲ, ಇಡೀ ರಾಜ್ಯದಲ್ಲಿ ಇದೇ ರೀತಿ.
ಸ್ನೇಹಿತರು ತೋಚ್ಗುಡ್ಡವರು. ಆದರೆ ನಂದೊಂದು ಸಜೆಷನ್, ಯಾಕಂದರೆ ಮಾನ್ಯ ಸಿದ್ದರಾಮಯ್ಯವರು ಇಲ್ಲೇ ಪಕ್ಕಕ್ಕೆ ಬದಾಮಿ ತಾಲೂಕಿನಲ್ಲಿ ಮೈಸೂರವರು ಹೊರಗೆ ಹಾಕಿದ ಮೇಲೆ ನಮ್ಮ ಬಾಗಲಕೋಟೆ ಜಿಲ್ಲೆಯ ಜನತೆ, ಬದಾಮಿ ತಾಲೂಕಿನ ಜನತೆ ಅವ್ರನ್ನ ಎತ್ತಿ ಕೊಟ್ಟರು. ಅಂದ್ರೆ ನಮ್ಮ ಜಾತಿ ಜನ ಎಷ್ಟಿದೆ ಅಂತ ಅವ್ರಿಗೆ ಅರ್ಥ ಇಲ್ಲವೇ? ಇದು ನ್ಯಾಯ? ಯಾಕಂದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಬದಾಮಿ ತಾಲೂಕಿನಲ್ಲಿ ಇರುವಂಥ ಹಾಲುಮತ ಗಾಣಿಗರು ಅನೇಕರು ಕೂಡ ಅವ್ರನ್ನ ಗೆಲ್ಲಿಸಿದಂಥ ಶಕ್ತಿ ನನ್ನ ಬಾಗಲಕೋಟೆ ಜಿಲ್ಲೆ ಜನತೆಗೆ ಇದೆ. ಆದ್ರೆ ಅದನ್ನು ಮರೆತು ಬಿಟ್ಟಿದ್ದಾರೆ ಮಾನ್ಯ ಸಿದ್ದರಾಮಯ್ಯ.
ಆದರೆ ರಾಜ್ಯದ ಉದ್ದಗಲಕ್ಕೂ ಬೀದರ್ದಿಂದ ಬೆಂಗಳೂರು, ಬೆಳಗಾವದಿಂದ ಬಳ್ಳಾರಿವರೆಗೆ ಸೆನ್ಸಸ್ ಮಾಡಿದರೆ ಅವರಿಗೆ ಅರ್ಥ ಆಗತ್ತೆ. ಅವ್ರಿಗೆ ಅರ್ಥ ಆಗಿದೆ, ಆದರೆ ನೋವು ತೋಡ್ಕೊಳ್ಳಿಕ್ಕೆ ಸಾಧ್ಯತೆ ಆಗ್ತಾ ಇಲ್ಲ. ಕಾರಣ ಇಷ್ಟೇ, ನಾವು ಉತ್ತರ ಕರ್ನಾಟಕನಲ್ಲಿ ಹೇಳ್ತಾರೆ, ದಾವಣಗೆರೆಯಿಂದ ಆ ಕಡೆ ಹೋದ್ರೆ ಎಲ್ಲರೂ ಲಿಂಗಾಯತರೆ ಅಂತಾರೆ, ಇತ್ತ ಬಂದರೆ ಎಲ್ಲರೂ ಒಡಕ ಆಳತ್ತಾರೆ. ಅನೇಕ ಜಾತಿ ಪಂಗಡಗಳು ಬಹಳ ಸವಿಸ್ತಾರವಾಗಿ ಹೇಳ್ತೀನಿ 2 ನಿಮಿಷದಲ್ಲಿ. 1972ರಲ್ಲಿ ಮಾನ್ಯ ದೇವರಾಜ ಅರಸರು ಮುಖ್ಯಮಂತ್ರಿಗಳಿಗಿದ್ದಾಗ ಹಿಂದುಳಿದ ವರ್ಗದ ಆಯೋಗದ ಮಂತ್ರಿಗಳಿದ್ದರು LG Havanur ಅಂತೇಳಿ. 1972ರಿಂದ 78ರವರೆಗೆ ಸೆನ್ಸಸ್ ಮಾಡಿ ಇವರು ಹಿಂದುಳಿದವರು, ಇವರು ಗಾಣಿಗರು, ಇವರು ಕುರುಬರು, ಇವರು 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 ಒಂದು ಗುರುತನೆ ಮಾಡಿದಂಥ ಶಕ್ತಿ ದೇವರಾಜ ಅರಸರಿಗೆ ಮತ್ತು ಹಾವನೂರು ಅವರಿಗಿದೆ. ಚಿನ್ನಪ್ಪ ರೆಡ್ಡಿ ವರದಿ ಬಂತು ಮಾನ್ಯ ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿಗಳಿಗಿದ್ದಾಗ. ಅವಾಗೂ ಸಹಿತ ಹೇಳಿದರು, ಇಲ್ಲ ಇವ್ರು ಹಿಂದುಳಿದವರು, ಇವರು ಗಾಣಿಗರು. ಗಾಣಿಗರ ಜನತೆ ಬರೀ 6 ಲಕ್ಷ, ರಾಜ್ಯದ ಬರೀ ಒಂದು ಜಿಲ್ಲೆದಲ್ಲಿದೆ, ನನ್ನ ಬಾಗಲಕೋಟೆ ಬಿಜಾಪುರ ಜಿಲ್ಲೆದಲ್ಲಿ. ಆದರೆ ಮಾನ್ಯ ಸಿದ್ದರಾಮಯ್ಯವರಾಗಲಿ, ಜಯಪ್ರಕಾಶ್ ಹೆಗಡೆಯವರಾಗಲಿ ಇದನ್ನು ಕೂಲಂಕುಷವಾಗಿ ರಾಜ್ಯದ ಉದ್ದಗಲಕ್ಕೂ ಸೆನ್ಸಸ್ ಮಾಡಬೇಕು ಅಂತ ನನ್ನ ಮನವಿ. ಆದರೆ ನಾನು ಇನ್ನೊಂದು ಪಾಯಿಂಟ್ನ ಹೇಳ್ತೀನಿ. ಈಗ ಆಧಾರ್ ಕಾರ್ಡ್ ಅಂತ ಮಾಡಿದ್ದಾರೆ, ಎಲ್ಲ ಅದ್ರಲ್ಲಿ ಲಿಂಕ್ನಲ್ಲಿ ಮಾಡ್ತಿದ್ದಾರೆ. ಅದರಲ್ಲಿ ಜಾತಿ ಕಾಲಮ ಹಾಕಿಬಿಟ್ರೆ ನಾವು ಜಾತಿಯವರು ಎಷ್ಟಿದ್ದೇವೆ ಅನ್ನೋದು ಎಲ್ಲ ಜಾತಿಯವರಿಗೂ ತಿಳಿತಾ ಇದೆ ಆಧಾರ್ ಕಾರ್ಡ್ನಲ್ಲಿ. ಇವತ್ತ ಆಧಾರ್ ಕಾರ್ಡ್ ಬ್ಯಾಂಕ್ನಲ್ಲಿ ಸಾಲ ತಗೋಬೇಕಾದಾಗ ಅದಕ್ಕೂ ಹೇಳ್ತಿದ್ದಾರೆ. ಆ ಜಾತಿ ಕಾಲಮ್ ಅದರಲ್ಲೇ ಅಳವಡಿಸಿಬಿಟ್ರೆ ರಾಜ್ಯದಲ್ಲಿ ಯಾವ್ಯಾವ ಜನತೆ ಹೇಗಾಗಿದ್ದಾರೆ ಅನ್ನೋದು ಸವಿಸ್ತಾರವಾಗಿ ಬರುತ್ತೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಪತ್ರಿಕಾ ಮಾಧ್ಯಮದವರೇ.